ಮೂಲೆ ಮನ್ಪಕಾದ ಮೂಲ ಭಜನೆ ಒಂದು ಪುನಃ ಡೈರೆಕ್ಟ್ ಪ್ರೊಜೆಕ್ಟರ್ ಲೈವ್ ಒಂದು ಅಂಚ ಪುನಃ ಏರು ಭಕ್ತಿಯರು ಡೈರೆಕ್ಟ್ ಲೈವ್ ಲೈವ್ ಅವು ಪ್ರೊಜೆಕ್ಟರ್ ವ್ಯವಸ್ಥೆ ಆಪುಂಡು. ಅವು ಬೇರೆ ಆನಂದ ಪಾತ್ರ ಬಂತೇವೆ. ಈ ರೀತಿಯ ಕಾರ್ಯಕ್ರಮ ಬೊಕ್ಕ ದಾಲನಾಗಿ ಜೋಡನ್ ನಂಬರ್ ಇತ್ತು. ಮುಖ್ಯವಾದ ಏನು ದಾದ ಕನಿಷ್ಠ ಆ ದಿನ ಅಂಡಲ್ಲ ನಮ್ಮ ಹಿಂಗೆ ಗೊತ್ತು, ನಮ್ಮ ಈ ಕ್ಷೇತ್ರದ ಪರಿಧಿ ಕೆಲವರು ಈ ದೇವಸ್ಥಾನಕ್ಕೆ ಬರೋದನ್ನ ನೆಟ್ಟು ಅಂಚದ ಪುನಃ ರಾಮ ಅಲ್ಪ ಏನಾದ್ರು ಅಟ್ಲೀಸ್ಟ್ ಆ ದಿನ ಅಲ್ಲ ಈ ಕ್ಷೇತ್ರ ಬಂದು ಕಾರ್ದಿ ಪುನಃ ನಾನು ಪ್ರಸಂಗ ಬರಡು ಬಂದ ಒಂದು ಅದೇ ಶರಣ ನಿಜವಾದ ಖಂಡಿತವಾದ ನಮ್ಮ ಕಾರ್ಯಕ್ರಮದೊಟ್ಟಿಗೆ ಈ ಕ್ಷೇತ್ರದ ಪ್ರತಿ ಇಲ್ಲದ ಬರಡು ಬಂದ್ಬಿಟ್ಟು ದೃಷ್ಟಿಕೋನ ಈ ಒಂದು ಕಾರ್ಯಕ್ರಮ ದಾರಾಣ ಲೈಕ್ ಬೇತೆ ಪಂದ್ರ ಸಲಹೆ ಅಭಿಪ್ರಾಯ ಒಂದು ಕಾರ್ಯಕ್ರಮ ಉಂಟು. ನಮ್ಮ ಜಾತ್ರಾ ಮಹೋತ್ಸವದ ದೇವರಿಗೆ ಧಾರ್ಮಿಕವಾಗಿ ಸಂಬಂಧಪಟ್ಟ ಒಪ್ಪಡು ದಯಮಂತದ್ದು ಡಿಜೆ ನಂಚಿನ ನಮ್ಮ ಕಾಂಡೆಡ್ದು ರಾತ್ರಿ
ಡಿಜೆ ಪಾಡ್ನಡ ಆ ಕ್ಷೇತ್ರ ಸಮುದ್ರ ಹಾಳು ದಯಪಡ ಗೊತ್ತೇ ಐದು ದೇವಸ್ಥಾನದ ಅವೇ ಪಾಡ್ನಡ ಆ ಕ್ಷೇತ್ರಕ್ಕೂ ಅವು ಹಾಳು ಬದಲ್ಲ ಕ್ಷೇತ್ರಕ್ಕೆ ಹಿಡಿದು ದುರಂತಲ.
ಕಾಪಿಕಾಡ್ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನಡ್ ಫೆಬ್ರವರಿ 7 ಬೊಕ್ಕ 8 ತಾರೀಕಿಗೆ ವರ್ಷಾವಧಿ ಉತ್ಸವ ನಡಪೆರವುಂಡು. ಇನ್ನಿತ ಲೆಪ್ಪೋಲೆನು ಶ್ರೀ ಕ್ಷೇತ್ರಡ್ ಶುಕ್ರವಾರ ಬಯ್ಯಗ್ ಶ್ರೀ ಕ್ಷೇತ್ರದ ಆಡಳಿತ ಮೊಕ್ತೇಸರರು ಎಜೆ ಶೇಖರ್ ಬಿಡುಗಡೆ ಮಲ್ತೇರು. 7 ತಾರೀಕಿಗೆ ಬುಧವಾರ ಪ್ರತಿಷ್ಠಾ ವಾರ್ಷಿಕದ ಅಂಗವಾದ ವೈದಿಕ ವಿಧಿಗಳು 8 ತಾರೀಕಿಗೆ ಗುರುವಾರ ವಾರ್ಷಿಕ ನೇಮೋತ್ಸವ ನಡಪೆರ ಉಂಡು ಪಣದು ವಾರ್ಷಿಕ ಪರ್ವದ ವಿವರ ಕೊರ್ನ ಶ್ರೀ ಕ್ಷೇತ್ರದ ಮೊಕ್ತೇಸರರು ಈಶ್ವರ್ ಉಳ್ಳಾಲ್. ಜನವರಿ 22 ತಾರೀಕಿಗೆ ಅಯೋಧ್ಯೆಡು ಶ್ರೀ ರಾಮ ಜನ್ಮಭೂಮಿಡು ಶ್ರೀ ರಾಮದೇವೇರ್ನ ಪ್ರತಿಷ್ಠಾ ದಿನತಾನಿ ತಂಗ್ಲೆ ಕ್ಷೇತ್ರಡ್ಲ ಕಾಂಡೆರ್ದು ಬಯ್ಯಮುಟ್ಟ ಭಜನಾ ಸೇವೆ, ಮಧ್ಯಾಹ್ನಡು ಅನ್ನಪ್ರಸಾದ ವಿತರಣೆ, ಬಯ್ಯಡು ಪರಿಸರದ ಜೋಕ್ಲಿರ್ದು ಬೊಕ್ಕ ಕ್ಷೇತ್ರದ ಪೊಂಜೋಲಿನ ವಿಭಾಗರ್ದು ಸಾಂಸ್ಕೃತಿಕ ಕಾರ್ಯಕ್ರಮಲು ನಡಪೆರ ಉಂಡು. ರಾತ್ರಿಡು ರಂಗಪೂಜೆದ ಸೇವೆಲ ನಡಪೆರ ಉಂಡು ಪಂಡ ತೆರಿಪಾಯರು.
ಕ್ಷೇತ್ರ ಉಮಾಮಹೇಶ್ವರ
ಪವಿತ್ರ ಪುಣ್ಯ ಭೂಮಿಡಿ ಎಲ್ಲಂಜಿ 22ನೇ ತಾರೀಕು ದನಿ ನಡಪುನಂಚಿನ ಉತ್ತರ ಪ್ರದೇಶದ ರಾಮ ಮಂದಿರಡು ರಾಮ ಪ್ರತಿಷ್ಠೆ, ರಾಮನ ಪ್ರತಿಷ್ಠೆ ಆ ಒಂದುಂಡು. ಅಂಚಾದ ಈ ಕ್ಷೇತ್ರದ ಆಡಳಿತ ಮಂಡಳಿ, ಸೇವಾ ಸಮಿತಿ, ಮಹಿಳಾ ಭಕ್ತ ಮಂಡಳಿ ಮಕ್ಕಳು ಮಾತೆಲ್ಲ ಸೇರ್ ನಮ್ಮ ಮಾತೆಲ್ಲ ಸೇರ್ದು ಈ ಕ್ಷೇತ್ರಡು 22ನೇ ತಾರೀಕು ದನಿ ಶ್ರೀರಾಮನ ಪುದರ್ಡೆ ವಿಶೇಷವಾದ ಒಂಜಿ ಕಾರ್ಯಕ್ರಮ ಮಲ್ಪರ ಎಂಕ್ಲು ಪಿದಾಡ್ದ. ಈ ಕ್ಷೇತ್ರಡು ರಾಮನಾಮ ಸ್ಮರಣೆ ಮಲ್ಪನೊಟ್ಟಿಗೆ ರಾತ್ರಿ ರಂಗಪೂಜಾ ಸೇವೆನ ಕಾರ್ಯಕ್ರಮ ಮಲ್ಪರೆ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಂತದಂಡು. ಅಂಚೆನೆ ಕಾಂಡೆ 6 ಗಂಟೆ ಹಿಡ್ದು ಭಜನಾ ಕಾರ್ಯಕ್ರಮ ಸ್ಟಾರ್ಟ್ ಬಂತದ್ದು. ಬೈಯಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜೋಕುಲ್ನಲ್ಲ ಬೊಕ್ಕ 8 ಗಂಟೆ ಮುಟ್ಟ ಭಜನೆಲ್ಲ ಈ ಕಾರ್ಯಕ್ರಮ ಮಾಡ್ಕೊಂಡು ಬೊಕ್ಕ ರಂಗಪೂಜೆ ಆಪುಂಡು. ಈ ರಂಗಪೂಜೆ ನಮ್ಮ ದಾಯ ಮಲ್ಪುಂಡು ಬಣ್ಣಗ, ನಮ್ಮ ರಂಗಪೂಜೆ ದಾಯ ಮಲ್ಪುಂಡು ಬಣ್ಣಗ ಉತ್ತರ ಪ್ರದೇಶದ ರಾಮ ಮಂದಿರಡು ರಾಮನ ಪ್ರತಿಷ್ಠೆ ಆಪುಂಡು. ಇಂದು ನಂಗೆ ಮಾತೆರಗಳ ಒಂಜಿ ಸಂತೋಷದ ಒಂಜಿ ವಿಷಯ. ಈ ಕ್ಷೇತ್ರದ ನಮ್ಮ ಆಪುನ ಅಂಚಿನ ಪ್ರತಿಷ್ಠೆಗೆ ಸಂಪೂರ್ಣವಾದ ನಮ್ಮ ಬೆಂಬಲ ಕೊರ್ದು ಅವು ಒವೇ ರೀತಿ ವಿಘ್ನ ನಿರ್ವಿಘ್ನವಾದ ನಡಪು, ವಿಘ್ನ ಇಜ್ಜನೆ ನಿರ್ವಿಘ್ನವಾದ ನಡಪೋಡು ಪಂಡು ಅಪ್ಪೆ ಉಮಾಮಹೇಶ್ವರ ಪ್ರಾರ್ಥನೆ ಮಲ್ಪೋಡು ಪಣ್ಣೋ ಉದ್ದೇಶಡು ಆನೆ ವಿಶೇಷವಾದ ರಂಗಪೂಜೆ ಕಾರ್ಯಕ್ರಮ ದೀತ. ಐಕ್ ಮಾತ ನಮ್ಮ ಇಡೀ ಊರ್ದಕ್ಕಲು ಬರ್ತದೆ ಆ ಕಾರ್ಯಕ್ರಮ ಭಾಗವಹಿಸೋಡು. ಆಣಿದ ರಂಗಪೂಜೆ ಮಾತ್ರ ನಿಕಲ ಮಹತ್ವದ ಅಂತ ಸೇವೆ ಕೊರಡು. ದಯಪನ್ನಗ ರಾಮನ ವಿಷಯ ನಂಗೆ ಮಾತೆಲ್ಲ ಗೊತ್ತುಂಟು. ರಾಮ ಏರಂದು ಈ ಜಗತ್ತಿಡು ರಾಮೇ ದಾದ ಎಂಚಿನ ದೇವರು ಆರ್ನ ವಿಷಯ ಎಂಚಿನ ಪುರ ಗೊತ್ತು, ದೇವನ ಚರಿತ್ರೆ ಗೊತ್ತು ಜನಕ್ಕೆ. ಅಂಚಿನ ಒಂಜಿ ದೇವರನ್ನ ಪ್ರತಿಷ್ಠೆ ಅನಗ ನಮ್ಮ ಸಂತೋಷಡು ನಾವು ಮಾತೆಲ್ಲ ಸೇರಿದ ಅಪ್ಪೆ ನಟ್ಟೋನ್ಗ ಉವೇ ಒಂಜಿ ವಿಘ್ನ ಇಜ್ಜಂದೆ ಆ ಪ್ರತಿಷ್ಠೆ ಅದು ಊರಿಗೂ ಎಡ್ಡೆ ರೀತಿಯ ಆಶೀರ್ವಾದ ತಿಕ್ಕಡು, ಜನಕ್ಳಿಗೆ ಆಯ್ನಾತ್ ದೇವರ ಆಶೀರ್ವಾದ ತಿಕ್ಕಡು, ನಾವು ಮಾತ್ರ ದೇವರ ಮತ್ತೆ ಭಕ್ತಿ ತಿಕ್ಕ ದೇವರ ಪೂಜೆ ಮಲ್ಪುಗ ಪಣ್ಪಣಂಜಿ ಉದ್ದೇಶಡು ಈ ಕಾರ್ಯಕ್ರಮ ಎಂಕ್ಲು ಮಲ್ಪುವ. ಐಕ್ ಊರ್ದ ಪರ ಊರ್ದ ಮಾತ ಜನಕಲ್ನ ಸಹಕಾರ ಬೋರ್ಡು ಬಂದು ಎಂಕ್ಲ ಉಮಾಮಹೇಶ್ವರಿ ಕ್ಷೇತ್ರದ ಪರವಾಗಿ ಆಡಳಿತ ಮಂಡಲಗಳು, ಸೇವಾ ಸಮಿತಿಗಳು, ಮಹಿಳಾ ಭಕ್ತ ಮಂಡಲಗಳು, ಮುಲ್ತ ಮಾತ ಭಕ್ತರೆಲ್ಲ ಊರ್ದಕ್ಲ ಪ್ರಾರ್ಥನೆ ಮಾಡ್ತಾರೆ.
ಶ್ರೀ ಕ್ಷೇತ್ರದ ಅರ್ಚಕರು ವೇದಮೂರ್ತಿ ಪರಮೇಶ್ವರ್ ಜೋಶಿ, ಆಡಳಿತ ಸಮಿತಿ ಕಾರ್ಯದರ್ಶಿ ದಿನೇಶ್ ಕೆ ಅತ್ತಾವರ, ಕೋಶಾಧಿಕಾರಿ ರಘುರಾಮ್ ಶೆಟ್ಟಿ, ಮೊಕ್ತೇಸರರು ಶ್ರೀಮತಿ ನಿರ್ಮಲಾ ಕುഞ്ഞಾಪು, ಸೇವಾ ಸಮಿತಿ ಅಧ್ಯಕ್ಷರು ದಿನೇಶ್ ರೈ ಕಳ್ಳಿಗೆ, ಮಹಿಳಾ ವಿಭಾಗದ ಅಧ್ಯಕ್ಷರು ಶ್ರೀಮತಿ ಕೋಕಿಲಾ ಪ್ರಭಾಕರ್ ಬೊಕ್ಕ ಕ್ಷೇತ್ರದ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.